ಅಣ್ಣ,
ಕಿರಣ್, ದೂರ ಹಿಡ್ಕೊಳ ಕೈ.
ಅಣ್ಣ, ಈ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಣ. ಈ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಣ. ಈ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಣ.
ಕಿರಣ್, ಕಿರಣ್, ಫೇಸ್ ಬರ್ತಾಯ್ತು ನಿಂದು.
ಮಾತಾಡೋಣ ರೋಲ್.
ಓಕೆ.
ಹೇಳ್ತೀರಾ?
ಇಲ್ಲ, ನೀವೇ ಹೇಳ್ಬಿಡ್ರಣ್ಣ.
ಇವತ್ತೇನು ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಆಗಿರ್ತಕ್ಕಂಥ ಒಂದು ಕೋಲಾರ ಜಿಲ್ಲೆಯನ್ನ ಮತ್ತೊಮ್ಮೆ ಒಂದು JDS ತೆಕ್ಕೆಗೆ ಏನು NDA ಮುಖಾಂತರವಾಗಿ ನಾವು ಹೊಡ್ಕೊಂಡಿದ್ದೀವಿ. ಕನಿಷ್ಠ ಒಂದು 63,000 ಮತಗಳಿಂದ ಗೆದ್ದಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ.
ಅಣ್ಣ, ಲೋಗ ಕಾಣಿಸ್ತಾ ಇಲ್ಲ ರವಣ್ಣ.
ಸೊ ಅದೇ ರೀತಿಯಾಗಿ ನಾನು ಪಕ್ಷಕ್ಕೆ ಮತ್ತು ಹಿರಿಯರಿಗೆ ಒಂದು ಮಾತು ಕೊಟ್ಟಿದ್ದೆ, 8 ಕ್ಷೇತ್ರದಿಂದ ಹೈಯೆಸ್ಟ್ ಮತ ಕೊಟ್ಟರೆ ಮಾತ್ರ ನಿಮ್ಮ ಮನೆ ಬಾಗಿಲು ತುಳಿತೀನಿ ಅಂತ ಹೇಳಿದ್ದೆ. ನನ್ನ ಮುಳಬಾಗಿಲು ಕ್ಷೇತ್ರ ಜನತೆಗೆ 37,000 ಮತ ಅಂತರದಿಂದ ನನಗೆ ಅತಿ ಹೆಚ್ಚು ಓಟ್ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಅವರೆಲ್ಲ ಕಂಗ್ರಾಟ್ಸ್ ಹೇಳ್ತೀನಿ. ಇವತ್ತು ಕೋಲಾರದಲ್ಲಿ ನಾನೇ ಅಂತ ಮೆರಿತಕ್ಕಂಥ ಕೆಲವರಿಗೆ ಇದು ತಕ್ಕ ಉತ್ತರ ಆಗ್ಬೇಕಂತ ನಾನು ಕೇಳ್ಕೊಂತೀನಿ. ಇಡೀ ಭಾರತ ದೇಶದಲ್ಲಿ ನಾನೇ ಅಂತ ಯಾರು ಉಳಿದಿಲ್ಲ, ರಾಮ ರಾವಣನೇ ಉಳಿದಿದ್ದಾಗ ನೀವು ಯಾವ ಲೆಕ್ಕ ಅಂತ ಕೇಳ್ತೀನಿ. ನಾವು ಅಂದಾಗ ಮಾತ್ರ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ತುಂಬ ಕಷ್ಟಪಟ್ಟು, ಹಗಲಿರುಳು ಕಷ್ಟಪಟ್ಟು ಕ್ಯಾಂಡಿಡೇಟ್ನ ಗೆಲ್ಸ್ಕೊಂಡ್ ಬಂದಿದ್ವಿ. ಬಹುಶಃ ನಾನೇ ಗೆದ್ದಷ್ಟು ಖುಷಿ ಆಗ್ತಾ ಇದೆ. ಈ ಒಂದು ಕ್ರೆಡಿಟ್ ಏನಿದ್ರು ಕುಮಾರಸ್ವಾಮಿ ಹೋಗ್ಬೇಕು, ಯಾಕಂದ್ರೆ ಆ ನಂಬಿಕೆ ಇಟ್ಟು ಸೀಟ್ ಕೊಟ್ಟು ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಟರು. ಬಹುಶಃ ನಾಮಿನೇಷನ್ ಆದಾಗಿಂದ ಎಲೆಕ್ಷನ್ ಮುಗಿಯೋ ತನಕ ನಾನು ಮನೆಗೆ ಹೋಗದೆ ಕೆಲಸ ಮಾಡಿಕೊಟ್ಟಿದ್ದೀನಿ. ಎಲ್ಲೋ ಒಂದು ಕಡೆ ಖುಷಿ ಆಗ್ತಾ ಇದೆ. ಜವಾಬ್ದಾರಿ ಹೊತ್ತಂದಿರ್ತಕ್ಕಂಥ ಎಲ್ಲ ನಾಯಕರಿಗೂ, ಕೋಲಾರ ಜಿಲ್ಲೆ ಎಲ್ಲ ನಾಯಕರಿಗೂ, ಇಂಚರ ಗೋವಿಂದರಾಜ್ ಇರ್ಬೋದು ಮತ್ತು ಎಲ್ಲ ನಮ್ಮ ಶಾಸಕರಿಗೂ ಎಲ್ಲ ಸೇರಿ ಗೆಲ್ಸ್ಕೊಂಡ್ ಬಂದಿದ್ವಿ. ಸೊ ಮುಂದಿನ ದಿವಸದಲ್ಲಿ 8 ಕ್ಷೇತ್ರವನ್ನ JDS ತೆಕ್ಕೆಗೆ ತರದ ನಮ್ಮ ಧ್ಯೇಯ ಆಗ್ತದೆ. ಸೊ ಮುಂದಿನ ದಿವಸ ನಾನು ಇವತ್ತೊಂದು ಮಾತಾಡೋದು, ನಾಳೊಂದು ಮಾತಾಡೋದು, ಮಾತು ತಪ್ಪೋದು ನಾವು ಇದಾಗಲ್ಲ. NDA ಕೂಟದಿಂದ ನಾವು ಮುಂದೊಂದು ದಿವಸ ಇಡೀ ಕೋಲಾರ ಜಿಲ್ಲೆಯನ್ನ ನಾವು ವಿಜಯ ಪತಾಕಕ್ಕೆ ನಾವು ನೋಡ್ತೀವಿ. ಸೊ ನಮಗೆ ಒಂದು ಮಿರಾಕಲ್ ನ್ಯೂಸ್ ಅಂತಂದ್ರೆ, ಒಂದು ನೋವು ಸಂಗತಿ ಅಂದ್ರೆ, ನಾರ್ತ್ ಇಂಡಿಯಾ ಏನಿದೆ ಇವತ್ತು ಮೋದಿ ಅನ್ಕೊಂಡಷ್ಟು ಸೀಟ್ ಬರ್ಲಿಲ್ಲ. ಇವತ್ತು ಗುಜರಾತ್ ಇರ್ಬೋದು ಮತ್ತು UP ಇರ್ಬೋದು, ತುಂಬಾ ಮಟ್ಟ ಕೈ ಕೊಟ್ಟು ಮಹಾರಾಷ್ಟ್ರ ಕೈ ಕೊಟ್ಟಿದೆ. ಬಹುಶಃ ಇನ್ನೂ ಫೈನಲ್ ರಿಸಲ್ಟ್ ನೋಡಬೇಕು. ಬಟ್ ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಮೂರನೇ ಬಾರಿ ಮೋದಿ ಆಗೋದ್ರಲ್ಲಿ ಸಂಶಯ ಇಲ್ಲ, ಖಂಡಿತವಾಗ್ಲೂ ಪ್ರಧಾನಮಂತ್ರಿ ಆಗ್ತಾರೆ. ಸೊ ಮುಂದಿನ ದಿವಸ ರಾಜ್ಯಕ್ಕೆ ಒಳ್ಳೆ ರೀತಿ ಆಗ್ತದೆ. ಬಹುಶಃ ನಮ್ದು 3ಕ್ಕೆ 3 ಗೆಲ್ಬೇಕಾಗಿತ್ತು. ಬಹುಶಃ ಹಾಸನ ಕೈ ಕೊಟ್ಟಿದೆ. ಹಾಸನ ಕೈ ಕೊಟ್ಟಿದ್ದು ನಮ್ಗೆ ಯಾರಿಗೂ ಬೇಜಾರಿಲ್ಲ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಒಂದು ವೇಳೆ ಹಾಸನ ಗೆದ್ದಿದ್ರು ಕೂಡ ರಾಜೀನಾಮೆ ಕೊಡ್ಬೇಕಂತ ಡಿಸೈಡ್ ಆಗಿತ್ತು. ಅದರಿಂದ ಆ ಹೆಡ್ಡಕ್ಕೆ ಇಲ್ದಿರೋ ಹೋಯ್ತು. ಗೆದ್ದಿರ್ತಕ್ಕಂಥ ಎಲ್ಲ MPಗಳಿಗೂ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಕರ್ನಾಟಕ ರಾಜ್ಯಕ್ಕೋಸ್ಕರ ಹೋರಾಡಿ, ಅಭಿವೃದ್ಧಿಗೋಸ್ಕರ ಹೋರಾಡಿ, ಸದಾ ಏನು ರಾಜಕಾರಣ ಬಗ್ಗೆ ಏನು ಕೆಟ್ಟ ಒಂದು ಸಂಪ್ರದಾಯ ಇದೆ ಅದು ಹೋಗ್ಬೇಕು ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯವನ್ನ ಸುಭದ್ರಗೊಳ್ಬೇಕಂತ ಟ್ರೈ ಮಾಡಿ. Thank you.